ತುಪ್ಪದಲ್ಲೇ ಒಳ್ಳೆ ರುಚಿಯಾದ ಮೈಸೂರು ಪಾಕವನ್ನು ಮಾಡಲಿಕ್ಕೆ ಎರಡು ಕಪ್ ಆಗುವಷ್ಟು ಸಕ್ಕರೆ, ಎರಡು ಕಪ್ ಆಗುವಷ್ಟು ತುಪ್ಪ, ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಬೇಕಾಗ್ತದೆ. ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಳ್ಬೇಕು. ನಂತರ ತುಪ್ಪವನ್ನು ನೀರಿನಲ್ಲಿ ಇಟ್ಟು ಬಿಸಿಗೆ ಇಟ್ಕೊಳ್ಬೇಕು. ಚೆನ್ನಾಗಿ ಬಿಸಿಯಾದ ನಂತರ ತುಪ್ಪ ಕರಗಿದ ನಂತರ ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ತುಪ್ಪ ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಮೊದಲಿಗೆ ಚೆನ್ನಾಗಿ ಹುರ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡು ಅದೇ ಬಾಣಲೆಗೆ ಎರಡು ಕಪ್ ಆಗುವಷ್ಟು ಸಕ್ಕರೆ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಸಕ್ಕರೆ ಎಲ್ಲ ಕರಗಿದ ನಂತರ ಹುರಿದಿಟ್ಟಿರುವಂತಹ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪವನ್ನು ಸೇರಿಸ್ಕೊಳ್ತಾ ಕಾಸ್ತಾ ಹೋಗಬೇಕು. ಡೀಟೇಲ್ ಆದ ರೆಸಿಪಿಯನ್ನು Mrs Bhagavath ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೇನೆ, ಬೇಕಂದರೆ ನೋಡಿಕೊಂಡು ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ. ಮತ್ತೆ ಮತ್ತೆ ತುಪ್ಪವನ್ನು ಹಾಕ್ಕೊಂಡು ಕಾಸ್ಕೊಳ್ತಾ ಇದ್ದೇನೆ. ನಾಲ್ಕು ಐದು ಬಾರಿ ತುಪ್ಪವನ್ನು ಮಧ್ಯ ಮಧ್ಯದಲ್ಲಿ ಹಾಕ್ಕೊಳ್ತಾ ಕಾಸ್ತಾ ಹೋಗಬೇಕು. ಚೆನ್ನಾಗಿ ನೊರೆ ನೊರೆಯಾಗಿ ಬರ್ತದೆ. ಅಂಥ ಟೈಮಲ್ಲಿ ಯಾವ ರೀತಿ ಮುದ್ದೆ ಮುದ್ದೆ ಆಗ್ತಾ ಇದೆ ಅಂತ ನೋಡ್ಬೋದು. ಇಷ್ಟಾದ ತಕ್ಷಣ ತುಪ್ಪದ ಸವರಿದ ಬಟ್ಟಲಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ ನಂತರ ಬೇಕಾದ ಆಕೃತಿಗೆ ಕಟ್ ಮಾಡಿಕೊಂಡ್ರೆ ರುಚಿಯಾದ ತುಪ್ಪದ ಮೈಸೂರು ಪಾಕ್ ರೆಡಿ. ಖಂಡಿತ ಟ್ರೈ ಮಾಡಿ.